ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಪವನ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸಾಮೂಹಿಕ ಶಾಲೆ ಉಜ್ಜಿನಿ. ನಾನು ಇವತ್ತು ಗಣಿತ ಮರುಸಿಂಚನ ಪುನರ್ನ ಪುನರ್ಮನನ ಹಾಳೆ ಏಳು, ದತ್ತಾಂಶಗಳ ನಿರ್ವಹಣೆ, ಸ್ತಂಭ ನಕ್ಷೆ, ಬಾರ್ ಗ್ರಾಫ್. ಕಲಿಕಾ ಫಲ: ಸಂಗ್ರಹಿಸಿದ ಮಾಹಿತಿಯನ್ನು ಕೋಷ್ಟಕದಲ್ಲಿ ಮತ್ತು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸುವರು ಮತ್ತು ಅವುಗಳಿಂದ ತೀರ್ಮಾನಗಳನ್ನು ಕೈಗೊಳ್ಳುವರು. ಒಂದನೇ ಪ್ರಶ್ನೆ, ಈ ಕೆಳಗಿನ ಸ್ತಂಭ ನಕ್ಷೆಯನ್ನು ಕೊಡಲಾಗಿದೆ. ನಕ್ಷೆ ನಕ್ಷೆಯನ್ನು ಅರ್ಥೈಸಿಕೊಂಡು ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿ. ಇದರಲ್ಲಿ ಹಣ್ಣುಗಳ ಸ್ತಂಭ ನಕ್ಷೆಯನ್ನು ಕೊಟ್ಟಿದ್ದಾರೆ. ಫಸ್ಟ್ನೇದು ಸೇಬು ಮತ್ತು ಮಾವು, ಸೀಬೆ, ಸಪೋಟ, ಕಿತ್ತಳೆ. ನಾನು ಈಗ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳುತ್ತೇನೆ. ಯಾವ ಹಣ್ಣು ಹೆಚ್ಚಿನ ಸಂಖ್ಯೆಯಲ್ಲಿದೆ?
ಕಿತ್ತಳೆ.
ಕಡಿಮೆ ಸಂಖ್ಯೆಯಲ್ಲಿರುವ ಹಣ್ಣುಗಳು?
ಮಾವು ಮತ್ತು ಸಪೋಟ.
ಸಮನ ಸಮನಾದ ಸಂಖ್ಯೆಯಲ್ಲಿರುವ ಹಣ್ಣುಗಳ ಹಣ್ಣುಗಳು ಯಾವುದು?
ಮಾವು ಮತ್ತು ಸಪೋಟ.
ಒಟ್ಟು ಸಂಖ್ಯೆಗಳ ಸಂಖ್ಯೆಗಳು ಎಷ್ಟು?
ಹಣ್ಣುಗಳು ಇಪ್ಪತ್ತೈದು.
ಹಣ್ಣುಗಳ
ಇಪ್ಪತ್ತೈದು ಸರ್.
ವಿವಿಧ ಬಗೆಯ ವಾಹನ ವಾಹನಗಳ ವಾಹನಗಳಿರುವ ಚಿತ್ರಪಟ ಕೊಡಲಾಗಿದೆ.
ಸರ್, ಚಿತ್ರಪಟ.
ಅವುಗಳನ್ನು ವೀಕ್ಷಿಸಿ ವೀಕ್ಷಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಪೂರ್ಣಗೊಳಿಸುವುದರೊಂದಿಗೆ ದತ್ತಾಂಶ ದತ್ತಾಂಶಗಳಿಗೆ ಸ್ತಂಭ ನಕ್ಷೆಯನ್ನು ರಚಿಸಿ. ಕ್ರಮ ಸಂಖ್ಯೆ ಒಂದು ಕಾರು ಕಾರು ಎಂಟು
ಎಂಟು ಸರ್.
ಲಾರಿ, ಬೈಕು, ವಿಮಾನಗಳು.
ನಾಲ್ಕು. ಹತ್ತು. ಐದು.
ಇಲ್ಲಿ ಕೆಳಗೆ ನಕ್ಷೆ ಕೊಟ್ಟಿದ್ದಾರೆ, ಅದರಲ್ಲಿ ನೀವು ಫಿಲ್ ಮಾಡಿ. ಈ ಕೆಳಗಿನ ಕೋಷ್ಟಕದಲ್ಲಿ ದತ್ತಾಂಶಗಳಿಗೆ ಸ್ತಂಭ ನಕ್ಷೆ ರಚಿಸಿ. ಮರಗಳು: ಹೊನ್ನೆ ಮರ, ತೆಗ,
ಹತ್ತು.
ಎಂಟು,
ಶ್ರೀಗಂಧ, ನೇರಳೆ, ಬೇವು. ಕೆಳಗೆ ಇಲ್ಲಿ ಸ್ತಂಭ ನಕ್ಷೆಯಲ್ಲಿ ಬಿಡಿಸಿ. ಸ್ತಂಭ ನಕ್ಷೆಯನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ನೇರಳೆ ಮರಗಳಿಂದ ಹೊನ್ನೆ ಮರ ಹೊನ್ನೆ ಮರಗಳು ಎಷ್ಟು ಹೆಚ್ಚಾಗಿದೆ?
ನಾಲ್ಕು,
ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವ ಮರಗಳ ಮರ ಯಾವುದು?
ನೇರಳೆ.
ನೇರಳೆ.
ಧನ್ಯವಾದಗಳು.